ಜನಪ್ರತಿನಿಧಿಗಳಿಗೆ ಹೇಳಿ.
ಇವ್ರಿಗೆ ಅನ್ಯಾಯ ಆಗೈತೆ ಅಂತೇಳಿ ಎರಡು ಎಕರೆ ಹತ್ತು ಕುಂಟೆನ ಆ ಕ್ಷಣದಲ್ಲೇ ನಮಗೆ ಮುಂಜೂರತೆ ಮಾಡಿಕೊಟ್ರು. ಆ ಮುಂಜೂರತೆ ಮಾಡಿದ್ದನ್ನ ಈಗ ಅದನ್ನೇ ಕಿತ್ಕೊಳಕ್ ಓಡಾಡ್ತಾರೆ. ನಾವ್ ಎಲ್ಲಿ ಹೋಗ್ಬೇಕು?
ಇವರಿಗೆ ಏನು ಜಾತಿವಾದಿಗಳು ಮಾಡ್ತಕ್ಕಂಥ ದೌರ್ಜನ್ಯಗಳನ್ನ ಇಲ್ಲಿಂದ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸಗಳು ಕೆಲಸ ಹುನ್ನಾರಗಳನ್ನ ಮಾಡ್ತಿದಾರಲ್ಲ, ಅದನ್ನ ತಕ್ಷಣ ತಡೆಗಟ್ಟಬೇಕು.
ನಮಗಿಲ್ಲಿ ದೊಡ್ಡ ಅನ್ಯಾಯ ಆದಂಗೆ ಸರ್.
ಅಧಿಕಾರಿ ಅನ್ನಿಸ್ಕೊಂಡವನು ನಮ್ಮಿಂದ ಓಟ್ ತಗೊಂಡವ್ರು ಇವತ್ತಿನವರೆಗೂ ಬಂದು ಈ ಸ್ಪಾಟಲ್ಲಿ ಏನು ಆಗಿದೆ ನಿಮಗೆ ಅಂತ ಕೇಳಲಿಕ್ಕೆ ಬಂದಿಲ್ಲ ಅಂದಾಗ.
ಐದಡಿ ಹತ್ತಡಿ ಒಂಬತ್ತಡಿ ಅಗಲ್ದಾಗ ಜೀವನ ಮಾಡ್ತಾ ಇದೀವಿ. ಮೂರು ನಾಲ್ಕು ಕುಟುಂಬಗಳಿದಾವೆ. ಅವರೆಲ್ಲ ಹೆಂಗ್ ಜೀವನ ಮಾಡಕ್ ಸರ್? ನಾವು ಪ್ರಾಣ ಬೇಕಾದ್ರೂ ಬಿಡ್ತೀವಿ, ಈ ಭೂಮಿ ಮಾತ್ರ ಬಿಡಲ್ಲ ಸರ್.
ಕಾನೂನಂತೆ ಕಾನೂನು.
ಜಿಲ್ಲೆ ಚನ್ನಗಿರಿ ತಾಲೂಕು ಹಿರೇಕೋಗಲೂರಿನ ಸರ್ವೆ ನಂಬರ್ ನಲವತ್ತಾರರ ಐವತ್ತೆಂಟು ಎಕರೆ ಜಮೀನಿನಲ್ಲಿ ಸುಮಾರು ಐದಾರು ವರ್ಷಗಳ ಹಿಂದೆ ಇಲ್ಲಿನ ಗುಡಿಸಲುಗಳಿಗೆ ಕೆಲವು ಬೆಂಕಿ ಬಿದ್ದು ಜಿಲ್ಲಾಧಿಕಾರಿಗಳು ದಲಿತರಿಗೆ ಎರಡು ಎಕರೆ ಹತ್ತು ಗುಂಟೆ ಜಮೀನನ್ನ ಇಲ್ಲಿ ಮಂಜೂರು ಮಾಡಿರ್ತಾರೆ. ಆಗಿನಿಂದಲೂ ಕೂಡ ಇಲ್ಲಿನ ದಲಿತರು ಮನೆಗಳನ್ನ ಗುಡಿಸಲುಗಳನ್ನ ಹಾಕೊಂಡು ವಾಸಿಸ್ತಾ ಇದ್ದಾರೆ. ಇತ್ತೀಚೆಗೆ ಪ್ರಭಾವಿಗಳು ಏನ್ ಮಾಡಿದ್ದಾರೆ, ಇಲ್ಲಿನ ಪಕ್ಕದಲ್ಲೇ ಇರುವಂತಹ ಏಳು ಎಕರೆ ಜಮೀನನ್ನ ಇಂದಿರಾಗಾಂಧಿ ವಸತಿ ಶಾಲೆಗೆ ಹಂಚಿಕೆ ಮಾಡಿದ್ದು, ಈ ಎರಡು ಎಕರೆ ಹತ್ತು ಗುಂಟೆಯನ್ನು ಕೂಡ ಅದರಲ್ಲಿ ಸೇರಿಸಲಾಗಿದೆ. ಹಾಗಾಗಿ ಇಲ್ಲಿನ ದಲಿತರಿಗೆ ನಿವೇಶನಗಳನ್ನ ವಸತಿಗಳನ್ನ ನಿರಾಕರಿಸಿ ಅವರನ್ನ ಒಕ್ಕಲೆಬ್ಬಿಸುವ ಕೆಲಸವನ್ನ ಮಾಡ್ತಾ ಇದೆ ಅಂತ ಇಲ್ಲಿನ ದಲಿತರು ಮತ್ತು ಸಂಘಟನೆಗಳು ಆರೋಪಿಸ್ತಾ ಇದೆ. ಆ ಪ್ರಭಾವಿಗಳ ಒತ್ತಾಯದಿಂದ ಅಧಿಕಾರಿಗಳು ಕೂಡ ಇಂದಿರಾಗಾಂಧಿ ವಸತಿ ಶಾಲೆಗೆ ಇಲ್ಲಿನ ಎರಡು ಎಕರೆ ಹತ್ತು ಗುಂಟೆಯನ್ನ ಸೇರಿಸಿ ಸ್ಕೆಚ್ ಮಾಡಿ ನಮ್ಮನ್ನ ಇಲ್ಲಿಂದ ಒಕ್ಕಲೆಬ್ಬಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ಮೂಲ ಸೌ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇದ್ರೂ ಕೂಡ ಇಲ್ಲಿ ನಾವು ವಾಸಿಸ್ತಾ ಇದ್ದೇವೆ. ಹಾಗಾಗಿ ಈ ಜಾಗ ನಮಗೆ ಬೇಕು. ಜೊತೆಗೆ ನಮಗೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಿಲ್ಲ. ಇನ್ನು ಮುಂದೆ ಸ್ಥಳೀಯ ಜಿಲ್ಲಾಡಳಿತ ನಮ್ಮನ್ನ ಗಮನಿಸಿ ಆ, ಇಲ್ಲಿ ಹಕ್ಕುಪತ್ರ ಮತ್ತು ಮೂಲಭೂತ ಸೌಕರ್ಯಗಳಾದ ರಸ್ತೆ, ನೀರು, ವಿದ್ಯುತ್ ಅನ್ನ ಕೊಡ್ಬೇಕಂತ ಇಲ್ಲಿ ನಾವು ನಿವಾಸಿಗಳ ದಲಿತರ ಆಗ್ರಹವಾಗಿದೆ.
ನಮ್ಮ ನಮ್ಮ ಬೇಡಿಕೆಗಳು ಏನಾಗಿದೆ ಅಂತಂದ್ರೆ, ಇಲ್ಲಿ ವಾಸವಾಗಿರ್ತಕ್ಕಂಥ ಜನಗಳಿಗೆ ಮೂಲಭೂತ ಇದನ್ನ ಹಕ್ಕುಪತ್ರಗಳನ್ನ ಕೊಡಬೇಕು ತಕ್ಷಣವಾಗಿ. ಮತ್ತೆ ಹಕ್ಕುಪತ್ರ ಕೊಡೋದ್ರ ಜೊತೆಗೆ ಇವರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು. ಅದ್ರ ಜೊತೆಗೆ ಇವರಿಗೆ ಏನು ಇವರು ಮಾ ಜಾತಿವಾದಿಗಳು ಮಾಡ್ತಕ್ಕಂಥ ದೌರ್ಜನ್ಯಗಳನ್ನ ಇಲ್ಲಿಂದ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸಗಳು ಕೆಲಸ ಹುನ್ನಾರಗಳನ್ನ ಮಾಡ್ತಿದಾರಲ್ಲ, ಅದನ್ನ ತಕ್ಷಣ ತಡೆಗಟ್ಟಬೇಕು. ತಕ್ಷಣವೇ ಈ ನೊಂದಂಥ ಜನಗಳಿಗೆ ಸರ್ಕಾರದ ವತಿಯಿಂದ ಒಂದು ಮನೆಯ ಮಂಜೂರು ಮಾಡಿಸಿ ಅವರಿಗೆ ಮ ನಿವೇಶನ ಕಟ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು, ಒಂದು ನೆರಳಿನ ನೆರಳನ್ನು ಮಾಡಿಕೊಡ್ಬೇಕು. ಸೊ ಇಲ್ಲಿ ಯಾವುದೇ ಥರದ ಭಯವಿಲ್ಲದೆ ಭಯವಿಲ್ಲದ ಒಂದು ವಾತಾವರಣದಲ್ಲಿ ಇವರು ಜೀವನವನ್ನು ನಡೆಸ್ಬೇಕು. ಇಲ್ಲಿಂದ ಈಗ ಎರಡು ಕಿಲೋಮೀಟ್ರ್ ದೂರ ಗ್ರಾಮ ಗ್ರಾಮ ಇರೋದ್ರಿಂದ ಸೊ ಅಲ್ಲಿಂದ ಇಲ್ಲಿ ತನಕ ಬರೋವರೆಗೂ ಅವರಿಗೆ ಬೀದಿ ದೀಪಗಳನ್ನ ಅಳವಡಿಸ್ಬೇಕು, ನೀರಿನ ಸೌಲಭ್ಯಗಳನ್ನ ಮಾಡಿಕೊಡ್ಬೇಕು.
ತಕ್ಷಣವಾಗಿ ಇಲ್ಲಿ ನೊಂದಂತರಿಗೆ ಎಲ್ಲ ಸರ್ಕಾರದ ಸೌಲಭ್ಯಗಳನ್ನ ತಗೊಳತಕ್ಕಂಥ ವ್ಯವಸ್ಥೆಯನ್ನ ಈ ಕೇಂದ್ರ ಸರ್ಕಾರ ಮಾಡಬೇಕು ಅಂತೇಳಿ ಒತ್ತಾಯಿಸಿ ಇವತ್ತಿನ ದಿವಸ ಧರಣಿ ಸತ್ಯಾಗ್ರಹನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಮನಗೊಂಡು ಈಗ ಮಾನ್ಯ ವಿಭಾಗ ವಿಭಾಗಾಧಿಕಾರಿಗಳು ಬಂದು ನಮ್ಮ ನಮ್ಮ ಸಮಸ್ಯೆಗಳನ್ನು ಆಲಿಸಿ ಇದನ್ನ ಆದಷ್ಟು ಬೇಗ ನಾವು ನೆರವೇರಿಸ್ಕೊಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ ಸರ್.
ಬೆಂಕಿ ಬಿತ್ತು ಸರ್. ಆ ಟೈಮಲ್ಲಿ ಇವರೊಬ್ರಿದ್ರು, ನಾಲ್ಕೇ ಜನ ಸರ್ ಇದ್ರು. ಆ ಟೈಮ್ನಲ್ಲಿ ಬೆಂಕಿ ಬಿತ್ತ ಟೈಮ್ನಲ್ಲಿ ಅಷ್ಟರೊತ್ತಲ್ಲಿ ನಮ್ಮ ತಮ್ಮನೂ ಆ ಕ್ಷಣನೇ ಮನೆಗೆ ಹೋಗಿ ಹಿಂದೆನೇ ವಾಪಸ್ ಬಂದ. ನೀರಿಲ್ಲ ಕೆಡಿಸ್ಲಿಕ್ಕೆ, ಮೂವತ್ತಾರು ಗುಡ್ಲಿಗೂ ಕೂಡ ಬೆಂಕಿ ಬಿದ್ದೋಯ್ತು. ಆಗ ಮತ್ತೆ ನಾವು ಏನು ಮಾಡ್ಬೇಕು ಸರ್? ಮತ್ತೆ ಬೆಂಕಿ ಬಿದ್ದಾದ್ಮೇಲೆ ನಾವು ಎಲ್ಲಿರ್ಬೇಕು? ಅದಕ್ಕೆ ನಮಗೇನು ಪರಿಹಾರ? ಆ ಟೈಮ್ನಲ್ಲಿ ಎ ಸಿ ಸಾಹೇಬ್ರಾಗಲಿ ಡಿ ಸಿ ಸಾಹೇಬ್ರಾಗಲಿ ಆ ಕ್ಷಣನೇ ಬಂದರು. ಬಂದುಬಿಟ್ಟು ಇವ್ರಿಗೆ ಅನ್ಯಾಯ ಆಗೈತೆ ಅಂತೇಳಿ ಎರಡು ಎಕರೆ ಹತ್ತು ಕುಂಟೆನ ಆ ಕ್ಷಣದಲ್ಲೇ ನಮಗೆ ಮಂಜೂರತೆ ಮಾಡಿಕೊಟ್ರು. ಆ ಮಂಜೂರತೆ ಮಾಡಿದ್ದನ್ನು ಈಗ ಅದನ್ನೇ ಕಿತ್ಕೊಳಕ್ ಓಡಾಡ್ತಾರೆ. ನಾವು ಎಲ್ಲಿ ಹೋಗ್ಬೇಕು? ನಾವು ಅದನ್ನ ಬಿಟ್ಕೊಡಲ್ಲ ಸರ್.
ಯಾರಿ ಯಾರಿಗೆ ಕೊಟ್ಟಿದ್ದಾರೆ ಈಗ ಅದನ್ನು?
ನಮಗೆ ಕೊಟ್ಟಿರೋದು ಆ ಶಾಲೆಗೆ, ವಸತಿ ನಿಗಮ ಶಾಲೆಗೆ ಸೇರಿಸಿದಾರೆ ಸರ್ ಅದನ್ನ.
ಅಲ್ಲ, ಈಗ ಬೇರೆ ಕಿತ್ಕೊಳ್ಳೋಕೆ ಅದೇ ಹಾಂ
ಹಾಗಾಗಿ ನಾವು ಈ ಜಾಗನ ಬಿಟ್ಕೊಡಲ್ಲ.
ಮನೆ ಕಟ್ಕೊಂಡು ನಾವು.
ನಾವಾಗಲೇ ಮನೆ ಕಟ್ಟಿದ್ದೀವಿ ಸರ್. ನಾವು ಎಷ್ಟು ದಿವಸ ಸರ್ ಇರೋದು? ಹುಳ ಉಪ್ಪಡೆ ಮಳೆ ಬೆಳೆ ಎಂಥದ್ರಲ್ಲಿ ನಾವು ಹೆಂಗ್ರಿ ಸರ್ ಇರೋದು? ಈಗ ಐದು ವರ್ಷ ನಾಲ್ಕು ವರ್ಷ ತುಂಬಿ ಐದರಕ್ಕೆ ಬಿದ್ರು ಅಧಿಕಾರಿ ಅನ್ನಿಸ್ಕೊಂಡವನು ನಮ್ಮಿಂದ ಓಡ್ ತಗೊಂಡವರು ಇವತ್ತಿನವರೆಗೂ ಬಂದು ಈ ಸ್ಪಾಟಲ್ಲಿ ಏನು ಆಗಿದೆ ನಿಮಗೆ ಅಂತ ಕೇಳಲಿಕ್ಕೆ ಬಂದಿಲ್ಲ ಅಂದಾಗ ನಾವ್ ಹೆಂಗ್ರಿ ಸರ್ ಇವ್ರನ್ನ ನಂಬೋದು? ಹಾಗಾಗಿ ನಾವು ಮತ್ತೆ ಎಷ್ಟು ದಿವಸ ಇರ್ಬೇಕು ಹೇಳ್ರಿ ಸರ್? ನಾವು ನೆರಕೆ ಗುಡ್ಲಲ್ಲಿ ಒಂದು ಹುಳ ಕಡಿದ್ರು ಆಯ್ತು, ಇಂಥ ಮಕ್ಕಳನ್ನ ಇಟ್ಕೊಂಡು ಜೀವನ ಮಾಡ್ತಾ ಇದೀವಿ. ಮತ್ತೆ ಹಾಗಾಗಿ ನಾವೇನ್ ಮಾಡಿದ್ವಿ, ಗೋಡೆ ಕಟ್ಕೊಂತೀವಿ, ಮನೆ ಕಟ್ಕೊಂತೀವಿ, ಇರ್ತೀವಿ ಸರ್ ನಾವು.
ಏನಪ್ಪ ಸಮಸ್ಯೆ ಅಂತಂತಂದರೆ, ಇಲ್ಲಿ ಹೋರಾಟ ಮಾಡೋಕತ್ತಿಗೆ ನಾಲ್ಕನೇ ದಿವಸ ಸರ್. ಏನು ವಿಚಾರ ಅಂತಂತಂತಂದರೆ ನಿವೇಶನದ ವಿಚಾರ ಸರ್. ನಿವೇಶನದ ವಿಚಾರ ಅಂತಂತಂದು ಈಗ ಸುಮಾರು ನಾಲ್ಕು ವರ್ಷದಿಂದ ಐದು ವರ್ಷದ ತನಕ ನಾವು ಇಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಿದ್ವಿ ಸರ್. ವಾಸ ಮಾಡೋಂಥ ಸಂದರ್ಭದಲ್ಲಿ ಸ್ಟಾರ್ಟಿಂಗು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಹೋರಾಟ ಮಾಡ್ಬೇಕಾದ್ರೆ ಎರಡು ಎಕರೆ ಹತ್ತು ಗುಂಟೆ ಎರಡು ಎಕರೆ ಹತ್ತು ಗುಂಟಿಗೆ ನಾವು ಏನು ಸೈಟಿಗೆ ಏನು ಇಲ್ಲಿ ಜಾಗದಲ್ಲಿದ್ದೀವೋ ಈ ಜಾಗದಲ್ಲಿ ಪ್ರೆಸೆಂಟ್ ಜಾಗಕ್ಕೆ ಅವಾಗ ಹೋರಾಟ ಮಾಡ್ಬೇಕಾದ್ರೆ ಬೆಂಕಿ ಬಿದ್ದುಬಿಡ್ತದೆ ಸರ್. ಆ ಬೆಂಕಿ ಬಿದ್ದಂಥ ಸಂದರ್ಭದಲ್ಲಿ ಡಿ ಸಿ ಎರಡು ಎಕರೆ ಹತ್ತು ಗುಂಟೆ ನಮಗೆ ಶಾಂಕ್ಷನ್ ಮಾಡಿಕೊಡ್ತಾರೆ. ಆ ಶಾಂಕ್ಷನ್ ಮಾಡಿದ ನಂತರ ನಾವೇನು ಮಾಡ್ತೀವಿ, ಇಲ್ಲೆಲ್ಲರೂ ವಾಸವಾಗಿ ಇಲ್ಲೇ ಮನೆ ಕಟ್ಕೊಂಡು ಇಲ್ಲೇ ವಾಸ ಮಾಡ್ತೀವಿ ಸರ್ ಈಗ ಪ್ರೆಸೆಂಟು. ಆಮೇಲೆ ಇಲ್ಲಿರೋಂಥ ಪಂಚಾಯತಿ ಪಿ ಡಿ ಒಗಳೆಲ್ಲರೂ ಅವರಿದ್ದಾರೆ ಮಾಡಿದರು. ಅಷ್ಟು ಅರ್ಜಿ ಕೊಟ್ರೆ ಅಂತ ಕೇಳಿದ್ರು. ಅರ್ಜಿ ಕೇಳಿದಾಗ ಅಷ್ಟು ಅರ್ಜಿ ಸಲ್ಲಿಸಿದ್ವಿ, ಒಂಬೈನೂರು ಅರ್ಜಿ ಸಲ್ಲಿಸಿದ್ವಿ. ಅದರಲ್ಲಿ ಮುನ್ನೂರು ಚಿಲ್ಲರೆ ಜೀನಿಯನ್ ಫಲಾನುಭವಿ ಸಿಕ್ಕರು. ಆ ಮುನ್ನೂರು ಚಿಲ್ಲರೆಗೂ ಜೀನಿಯನ್ ಫಲಾನುಭವಿ ಸಿಕ್ಕ ಮೇಲೆ ಮಾನ್ಯ ನಮ್ಮ ಶಾಸಕರಾದರು ಬಸವರಾಜ್ ವಿ ಶಿವಗಂಗಾ ನಮ್ಮ ಬಸಣ್ಣನವ್ರು ಏನು ಮಾಡಿದ್ರು, ಇದು ಎರಡು ಎಕರೆ ಹತ್ತು ಗುಂಟೆ ಸಾಲಲ್ಲ ಅಂತಂತಂದು ಮತ್ತೆ ಎಕ್ಸ್ಟ್ರಾ ಐದು ಎಕರೆ ನಮಗೆ ಮಾಡಿಕೊಟ್ರು ಸರ್. ಎಕ್ಸ್ಟ್ರಾ ಐದು ಎಕರೆ ಕೊಟ್ಟರು. ಆ ಎಕ್ಸ್ಟ್ರಾ ಐದು ಎಕರೆ ಕೊಟ್ಟ ಮೇಲೆ ಅಲ್ಲಿಗೆ ನಮಗೆ ಅಲ್ಲಿ ತೊಂಬತ್ತೆಂಟು ಅಲ್ಲಿಗೆ ನೂರ ಹದಿನಾರು ಸೈಟ್ ಲೇಔಟ್ ಮಾಡಿದರು. ಆ ನೂರ ಹದಿನಾರು ಸೈಟ್ ಲೇಔಟ್ ಮಾಡಿದ ನಂತರ ಅಲ್ಲಿಗೆ ತೊಂಬತ್ತೆಂಟು ಹಕ್ಕುಪತ್ರಕ್ಕೆ ಕಳಿಸ್ಕೊಟ್ರು. ಕಳಿಸ್ಕೊಟ್ಟಾದ ನಂತರ ನಮಗೆ ಇಲ್ಲಿ ಗ್ರಾಮ ಸಭೆಯಲ್ಲಿ ಏನು ಲೋಪದೋಷ ಅಂತಂದರೆ, ನಮಗೆ ಹೋರಾಟ ಮಾಡಿದೆ ಅಂತಂತಂತರಿಗೆ ಪ್ರಾಮಾಣಿಕ ಹೋರಾಟ ಮಾಡಿದ್ರೆ ಇಲ್ಲಿ ನಮಗೆ ನ್ಯಾಯ ಸಿಗಲಿಲ್ಲ. ಆಮೇಲೆ ನಾವೇ ಮಾಡಿದ್ವಿ, ಈ ಎರಡು ಎಕರೆ ಹತ್ತು ಗುಂಟೆಯಲ್ಲಿ ಏನು ಜಾಗ ಇತ್ತು ಈ ಜಾಗದಲ್ಲೇ ನಾವು ಮನೆ ಕಟ್ಕೊಂಡು ವಾಸ ಮಾಡಕತ್ತಿದ್ವಿ. ವಾಸ ಮಾಡಕತ್ತಿದ್ವಿ, ಇಲ್ಲಿ ಇಲ್ಲೇನು ಮೂಲಭೂತ ಸೌಕರ್ಯ ಇದ್ದಿಲ್ಲ.
ಆಮೇಲೆ ಜಿಲ್ಲಾ ಪಂಚಾಯತ್ ಸಿ ಒ ಸ್ಪಾಟಿಗೆ ಬಂದು ನಾಗರಾಜ್ ಅವ್ರು ಬಂದ್ಬಿಟ್ಟು ನಮಗೆ ಈ ಸೋಲಾರ್ ಲೈಟ್ ಆಗಿರಲಿ ಮತ್ತೆ ಟ್ಯಾಂಕರ್ನಾಗೆ ನೀರನ್ನ ಇವರಿಗೆ ಮೂಲಭೂತ ಸೌಕರ್ಯ ಕೊಡ್ರಿ ಅಂತಂದು ಟ್ಯಾಂಕರ್ನಲ್ಲಿ ನೀರಿಗೆ ಕಳಿಸ್ಕೊಡಕ್ಕೆ ವ್ಯವಸ್ಥೆ ಮಾಡಿ ಸರ್. ಆಮೇಲೆ ಇಲ್ಲಿದ್ದರೆ ಮಾಡಿದ್ವಿ ನಾವು ಪ್ರೆಸೆಂಟ್ ಅವರು ನಾಗರಾಜ್ ಇಟ್ನಾಳ್ ಅವರು ಇದ್ದಾರೆ ಮಾಡಿದ್ರು, ನೀವು ನೆರಕೆಗೆಲ್ಲ ಗುಡ್ಲಕ್ಕೆ ಅಂದ್ರೆ ಉಳೋಪರೆ ಮಕ್ಕಳು ಮರಿ ಇರ್ತಾರೆ, ಮತ್ತೆ ಕಡಿಯಂತ ಸಂದರ್ಭ ಇರ್ತತೆ, ಬಹಳ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅವರೇ ಮಾಡಿದ್ರು. ಸ್ವಲ್ಪ ನಿರ್ಮಾಣ ಮನೆಗಳು ಮಾಡ್ಕೊಳ್ರಿ ಅಂತ ನಮಗೊಂದು ಅವಕಾಶ ಕೊಟ್ಟರು. ಆಮೇಲೆ ನಾ ಮಾಡಿದ್ವಿ ಇಲ್ಲಿ ಪರ್ಮನೆಂಟ್ ಕೂಲಿ ಮಾಡೋರು ಸರ್. ಊರು ಇಲ್ಲಿಂದ ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಹೋಗಿ ಕೂಲಿ ಮಾಡ್ಕೊಂಬಂದು ಆ ದುಡ್ಡಲ್ಲಿ ಸೋರ್ಸಸ್ಸಲ್ಲಿ ಮನೆಗಳ ಸಿಮೆಂಟ್ ಇಟ್ಕೊಂಡು ಮನೆ ಕಟ್ಕೊಂಡಿವಿ ಸರ್. ನಾವು ಮನೆ ಕಟ್ಕೊಂಡ್ರಂಥ ಜಾಗಗಳಿಗೆ ಈಗ ಈಗ ನಮಗೆ ಆಗದಿರೋಂಥ ಒಬ್ಬ ಕಿಡಿಗೇಡಿಗಳು ನಮ್ಮ ಮಾನ್ಯ ಪಾಪ ಶಾಸಕರು ಬಸಣ್ಣರು ದೇವ್ರಂತ ಮನುಷ್ಯ ಸರ್. ಅವರು ಪ್ರಾಮಾಣಿಕ ನಮಗೆ ಅಲ್ಲಿ ಐದು ಎಕರೆ ಇದು ವಿತ್ ಎರಡು ಎಕರೆ ನಮಗೆ ಕೊಡೋದಾರೆ. ನಮ್ಗೆ ಈಗಲೂ ದೇವ್ರು ಬಸಣ್ಣ ಸರ್ ನಮಗೆ. ಆದರೆ ಅಲ್ಲಿ ಅವ್ರ ಜೊತೆಗಿರೋಂಥ ಹಿಂಬಾಲಕರು ಯಾರವರು ನಮ್ಮನ್ನ ಇಲ್ಲಿರೋಂಥ ದಲಿತರುಗಳು ಒಕ್ಲೆಬ್ಸ್ ಅಂತ ಕೆಲಸ ಮಾಡ್ತಾರೆ. ಯಾವ ಥರ ಒಕ್ಲೆಬ್ಸ್ ಅಂತ ಕೆಲಸ ಮಾಡ್ತಾರೆ ಅಂದರೆ ಒಂಬತ್ತು ಎಕರೆ ಇಪ್ಪತ್ತು ಗುಂಟೆನ ಇಂದಿರಾ ಗಾಂಧಿ ಸ್ಕೂಲಿಗೆ ಮಂಜೂರು ಮಾಡ್ತಾರೆ. ಆ ಇಂದಿರಾ ಗಾಂಧಿ ಸ್ಕೂ ಸ್ಕೂಲಿಗೆ ಮಂಜೂರು ಮಾಡಿದ್ದ ಅಲ್ಲಿರೋಂಥ ಒಬ್ಬ ನಮಗೆ ಆಗದಿರೋಂಥ ಫಲಾನುಭವಿ ಏನು ಮಾಡ್ತಾನೆ, ಅಜೆಂಡಾ ಒಂದು ಏನಂದರೆ ಆ ಸ್ಕೆಚ್ನ ಒಂಬತ್ತು ಎಕರೆ ಇಪ್ಪತ್ತು ಗುಂಟೆನ ಎರಡು ಎಕರೆ ಹತ್ತು ಗುಂಟೆ ಏನು ಇಂದಿರಾ ಗಾಂಧಿ ಸ್ಕೂಲಿಗೆ ಆಗಿರ್ತದೋ ಅಲ್ಲಿ ಇದು ಈ ನಿವೇಶನಕ್ಕಾಗಿರ್ತದೋ ಆ ನಿವೇಶನ ಜಾಗನ ಒಂಬತ್ತು ಎಕರೆ ಇಪ್ಪತ್ತು ಗುಂಟೆ ಸೇರ್ಸ್ಕೊಬಿಡ್ತಾನೆ. ಅಂದರೆ ನಮ್ಮ ಮನೆ ಕಟ್ಕೊಂಡ್ರೆ ಜಾಗನ ಸ್ಕೂಲಿಗೆ ಸೇರ್ಸ್ಕೊಬಿಡ್ತಾನೆ. ಹಂಗಾಗಿ ಅದೇನಾಗುತ್ತಪ್ಪ ಅಂತಂದರೆ ನಮಗಿಲ್ಲಿ ದೊಡ್ಡ ಅನ್ಯಾಯ ಆದಂಗೆ ಸರ್. ನಾವು ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೇಳೋದಾದ್ರೆ ಏನು ಕೇಳ್ತೀವಪ್ಪ ಅಂತಂತಂದರೆ, ಮತ್ತು ತಾಲೂಕು ಎ ಸಿ ಅವರು, ತಾಲೂಕು ಇವು ತಾಲೂಕು ತಹಶೀಲ್ದಾರ್ ಆಗಲಿ ಎ ಸಿ ಅವರಿಗೆ ಈ ಫಸ್ಟಿಗೆ ಏನಿತ್ತು ಸ್ಕೆಚ್ ಎರಡು ಎಕರೆ ಹತ್ತು ಗುಂಟೆ ನಾವೇನು ವಾಸ ಮಾಡ್ತಾ ಇದ್ವಿ, ಈ ಪ್ರೆಸೆಂಟ್ ವಾಸ ಮಾಡೋದಕ್ಕೆ ನಮಗೆ ಈಗ ಏನು ಇದೆ ಇದೆ ವಾಸ್ತವ ಸತ್ಯ ಹೆಂಗೈತೆ ಇದೇ ಥರ ನಮಗೆ ಇರೋಕ್ಕೆ ನಮ್ಗೆ ಅವಕಾಶ ಕೊಡಬೇಕು.
ನಾವು ಊರಿಂದ ಬಂದು ಇವಾಗ ಇಲ್ಲಿಗೆ ನಾಲ್ಕು ವರ್ಷ ತುಂಬ ಐದರಕ್ಕೆ ಬಿತ್ತು ಸರ್. ಈಗ ಐದು ವರ್ಷದಿಂದ ಇಲ್ಲೇ ಜೀವನ ಮಾಡ್ತಾ ಇದೀವಿ. ಇಲ್ಲಿ ಕಡಿಮೆ ಅಂದ್ರು ಮೂವತ್ ಮೂವತ್ತೈದು ಕುಟುಂಬಗಳಿದ್ದೀವಿ. ಈಗ ನಡುವೆ ಬಂದು ಸ್ಕೂಲಿಗಂತ ಹೇಳಿ ಜಾಗ ತೋರಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾವು ಅಲ್ಲಿದ್ದ ಇಲ್ಲಿ ತನಕ ಇಲ್ಲೇ ಜೀವನ ಮಾಡ್ತಾ ಇದೀವಿ. ಸ್ಕೂಲಿಗೆ ಕೊಟ್ಟಿರೋದು ಅದೇನು ಅನ್ನೋದು ನಮಗಂತೂ ಗೊತ್ತಿಲ್ಲ. ಈಗ ಊರಾಗೆ ನಾವು ಹೋಗಿ ಕೇಳಿದ್ರೆ ಗ್ರಾಮದಾಗ ಹೇಳೋದು ಒಂದೇ ಮಾತು, ಅವ್ರಿಗೆ ಮನೆಗಳಿದಾವೆ, ಅವ್ರಿಗೆ ಯಾಕೆ ಕೊಡ್ಬೇಕು ಅಂತ. ಊರಾಗ ಮನೆಗಳಿದಾವೆ ಸರ್, ಐದಡಿ ಹತ್ತಡಿ ಒಂಬತ್ತಡಿ ಅಗಲ್ದಾಗ ಜೀವನ ಮಾಡ್ತಾ ಇದೀವಿ. ಮೂರು ನಾಲ್ಕು ಕುಟುಂಬಗಳಿದಾವೆ, ಅವರೆಲ್ಲ ಹೆಂಗ್ ಜೀವನ ಮಾಡಕ್ ಸರ್? ಅಷ್ಟು ಜಾಗದಾಗ ಜೀವನ ಮಾಡಕ್ಕಾಗುತ್ತಾ? ಬರೀ ಅಷ್ಟು ಜಾಗದಾಗ ನಮಗೆ ಹೆಂಗಿರ್ಬೇಕು ಹೆಂಗಿರ್ಬಾರ್ದು. ಅದಕ್ಕೋಗಿ ಜಾಗ ಕೇಳಿದ್ರೆ ಅವ್ರು ಹೇಳೋದು ಒಂದೇ ಮಾತು, ಮನೆ ಇದಾವೆ ಅವ್ರಿಗೆ ಯಾಕೆ ಕೊಡ್ಬೇಕು, ಮನೆ ಕೊಟ್ಟಿದೀವಲ್ಲ ಮತ್ತೆ ಯಾಕೆ ಅವ್ರಿಗೆ ಸೈಟು ಅಂತ ಕೇಳ್ತಾರೆ. ಮತ್ ಸೈಟ್ ಕೊಡ್ದಲ್ಲೇ ಹೆಂಗ್ ಜೀವನ ಮಾಡ್ಬೇಕು ಸರ್ ನಾವು? ನಾವು ಕೇಳ್ತಿರೋದು ಅವ್ರಿಗೆ ಸೈಟ್ ಕೊಡ್ರಿ ಅಂತ, ಅವ್ರು ಕೊಡೋರಕ್ ತಯಾರಾಗಿಲ್ಲ. ನಾವು ಕಟ್ಕೊಂಡಿದೀವಿ, ಅದಕ್ಕೂ ಈಗ ಇರಕ್ ಬಿಡ್ತಾ ಇಲ್ಲ. ಈಗ ಮನೆ ಕಟ್ಟಿದ್ಮೇಲೆನೆ ಮನೆ ಒಡಸ್ಬೇಕು ಮನೆ ಒಡಸ್ಬೇಕು ಅಂತಾರೆ ಸರ್. ನಾವು ಪ್ರಾಣ ಬೇಕಾದ್ರೂ ಬಿಡ್ತೀವಿ, ಈ ಭೂಮಿ ಮಾತ್ರ ಬಿಡಲ್ಲ ಸರ್. ನಾವ್ ಇಲ್ಲೇ ಜೀವನ ಮಾಡ್ತೀವಿ, ಬೇಕಾದ್ರೆ ಸತ್ರ ಇಲ್ಲೇ ಸಾಯ್ತೀವಿ.
ಮಾನ್ಯ ನಮ್ಮ ಬಸಣ್ಣವ್ರಿಗೆ ನಾವು ಹೇಳ್ದಿಷ್ಟೇನೆ, ಇಲ್ಲಿರೋಂಥ ಬಡವರಿಗೆ ಮನೆ ಕಟ್ಟಿ ಅಂದ್ರೆ ಅದೇ ಜಾಗದಲ್ಲಿ ನಮಗೆ ನೈಂಟಿ ಫೋರ್ ಸಿ ಬರ್ತೋ ಡಿ ಬರ್ತೋ ಗೊತ್ತಿಲ್ಲ, ಅದ್ರೊಳಗಡೆ ನಮಗೆ ಒಂದು ಹಕ್ಕುಪತ್ರ ಕೊಡೋಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಲಿ ಅಂತ ತಂದು ನಮ್ಮ ಮಾನ್ಯ ಶಾಸಕರಿಗೆ ಕೈ ಮುಗಿದು ಕೇಳ್ತೀನಿ. ಮತ್ತು ಇನ್ನೊಂದು, ಮತ್ತು ಈ ಜಾಗ ಆಗಲಿ ಮತ್ತು ಪ್ರಭಾವಿಯಾಗಿರೋಂಥಂತಂದ್ರೆ ಸಂಸದರಾಗಲಿ ಇಲ್ಲಿ, ಮತ್ತು ಮೊನ್ನೆ ಅವ್ರು ಹೊರತುಪಡಿಸ್ಬಿಟ್ಟು ಯಾರೂ ಈ ಜಾಗಕ್ಕೆ ಬಂದಿಲ್ಲ. ವಾಸ್ತವವಾಗಿ ನಮ್ಮ ಈ ಕಷ್ಟನ ಆವಲ್ನ ಈ ನಾಲ್ಕನೇ ದಿವಸ ನಾವು ಹೋರಾಟ ಮಾಡಕತ್ತಿ ಕೇಳಕ್ಕೆ ಬಂದಿಲ್ಲ. ಈಗ ಎ ಸಿ ಅವ್ರು ಬಂದ್ಬಿಟ್ಟು, ತಹಶೀಲ್ದಾರ್ ಅವ್ರು ಬಂದ್ಬಿಟ್ಟು ಮನವಿನ ಸ್ವೀಕರಿಸ್ಕೊಂಡು ಹೋಗಿದ್ದಾರೆ ಸರ್. ಹಂಗಾಗಿ ನಾವು ಮಾನ್ಯ ಶಾಸಕರು ಕೇಳೋದಿಷ್ಟೇ, ನೀವು ಈ ಊರಿನ ಮನೆ ಮಗ ಇದ್ದಂಗೆ ಈ ಬಡವ್ರನ್ನ ನೀವು ಮೊಟ್ಟೆ ಹಾಕೊಂಡು ಪಾಪ ನೀವು ಐದು ಎಕರೆ ಕೊಟ್ಟಿದ್ದೀರಲ್ಲ, ಏಳು ಎಕರೆ ಹತ್ತು ಗುಂಟೆ ಕೊಟ್ಟಿದ್ದೀರಿ, ಈ ಬಡವ್ರನ್ನ ಸ್ವಲ್ಪ ನಮಗೆ ಇದನ್ನ ಹಾಕೊಂಡು ಇದೇ ಜಾಗನ ನಮ್ಗೆ ಉಳಿಸ್ಕೊಡಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ ಅಂತಂದು ನಿಮ್ಮಲ್ಲಿ ಕೇಳ್ಕೊಂತೀನಿ ಸರ್. ಜೈ ಭೀಮ್.
ಓಡಾಡೋದು ಕಷ್ಟ ಹೆಣ್ಮಕ್ಳು, ನಾವ್ ಹೆಂಗ್ ಸರ್ ಓಡಾಡೋದು? ಓಡಾಡಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಏನಕ್ಕೂ ವ್ಯವಸ್ಥೆ ಇಲ್ಲ ಸರ್ ನಮಗೆ. ನಮಗೆ ಬೇಕಾಗಿರೋದು ನೀರು, ಕರೆಂಟು. ಇವನ್ನ ಕೊಟ್ರೆ ನಾವ್ ಹೆಂಗೋ ಬದುಕಂತೀವಿ ಸರ್. ಇದಕ್ಕೂ ಬದುಕಕ್ ಬಿಡಲ್ಲ ಅಂದ್ಮೇಲೆ ಏನು ಮಾಡಕ್ಕಾಗಲ್ಲ ಸರ್. ಏನಾದ್ರೂ ಅಡಚಣೆ ಬಂತು ಅಂದ್ರೆ ನಾವು ಅಷ್ಟ್ರು ಹೆಣ್ಮಕ್ಳು ಇಸ ಕೂಡ ಸಾಯಕ್ಕೂ ರೆಡಿ ಇದೀವಿ ಸರ್ ನಾವು.
ನಿವಾಸಿಗಳು ಅಂತ ಹೇಳಿ ನನಗೆ ಅವರು ಧರಣಿ ಮಾಡ್ತಿದ್ರು. ಆ ಸ್ಥಳಕ್ಕೆ ನಾನು ಸ್ಥಳಕ್ಕೆ ಬಂದಿದ್ದೀವಿ. ಅವರು ಅಹವಾಲನ್ನ ಹೇಳಿದ್ದಾರೆ ಏನು ಅಂತ, ಈ ಜಾಗನೂ ಬೇರೆಯವರಿಗೆ ಇದು ಮಾಡಿದ್ದಾರೆ, ಮಂಜೂರು ಮಾಡಿದ್ದಾರೆ ಅಂತ. ಇದ್ರ ಏನು ಸತ್ಯಾಸತ್ಯತೆ ನಾನು ಎಲ್ಲ D D L R, A D L R, E O, P D O ಎಲ್ಲ ಕರೆದು ನಾನು ತಹಸೀಲ್ದಾರ್ ಕೂತ್ಕೊಂಡು ಚರ್ಚೆ ಮಾಡಿ ಮುಂದೆ ಏನು ಮಾಡ್ಬೇಕು ಅಂತ ಒಂದು ತೀರ್ಮಾನ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿ ಆಮೇಲೆ ಹೇಳ್ತೀನಿ. ಓಕೆ, ಇಲ್ಲಿ ಈ ಸ್ಪಾಟಲ್ಲಿ ಈಗ ಇದ್ರದ್ದು ಏನು ಅಂತ ನನಗೂ ಗೊತ್ತಿಲ್ಲ, ನಾನು ತಿಳ್ಕೊಬೇಕಾಗಿದೆ.
ಸರ್, ಈಗ ಇವರು
ನಾನು ತಿಳ್ಕೊಂಡು ನಾನು ಎಲ್ಲರನ್ನೂ ಕರೆದು ಮೀಟಿಂಗ್ ಮಾಡಿ ನಾನು ಹೇಳ್ತೇನೆ.
ಸರ್ ಇಲ್ಲಿ ಲಾಸ್ಟ್ ಟೈಮ್ ಒಂದು ಬೆಂಕಿ ಅನಾಹುತ ಆದಾಗ ಜಿಲ್ಲಾಧಿಕಾರಿಗಳೇ ಹೊರ ಜಾಗಕ್ಕೆ ಬಂದು ಎರಡು ಎಕರೆ ಗ್ರಾಂಟ್ ಮಾಡಿರೋದು ಅಂತ ಅವತ್ತಿಂದ ಮನೆ ಕಟ್ಕೊಂಡಿರೋ ಸಂತ್ರಸ್ತರು ಹೇಳ್ತಾ ಇದ್ದಾರೆ. ಸೊ ಇದು ಅಧಿಕಾರಿಗಳ ಗಮನದಲ್ಲಿ ಇರ್ಲಿಲ್ವಾ ಹಾಗಾದ್ರೆ ಸರ್ವೆ ಸ್ಕೆಚ್ ಮಾಡ್ಬೇಕಾದ್ರೆ?
ನಾನು ಕೇಳ್ತೀನಿ, ಅದನ್ನ ಕೇಳಿ ಮೀಟಿಂಗ್ ಮಾಡ್ಬೇಕು. ಇಲ್ಲಿ ಏನು ಹೇಳೋಕ್ಕಾಗಲ್ಲ, ನಾನು ಮೀಟಿಂಗ್ ಮಾಡಿ ತೀರ್ಮಾನ ಮಾಡ್ತೀನಿ ಏನು ಅಂತ. ಜಿಲ್ಲೆಯವ್ರ ಗಮನಕ್ಕೆ ತರ್ತೀನಿ, ಎಲ್ಲ ಕೇಳಿ ಏನು ಅಂತ ನಾನು ತೀರ್ಮಾನ ಮಾಡ್ತೀನಿ.
ಅಲ್ಲ, ಈಗ ಆಕ್ಚುಲಿ
ಇಲ್ಲಿ ಇಲ್ಲಿ ಏನು ನನಗೇನು ಪಿಕ್ಚರ್ ಗೊತ್ತಾಗಲ್ಲ, ನಾನು ಅಲ್ಲಿ ಕೂತ್ಕೊಂಡು ಎಲ್ಲ ಕರೆದು ನಾನು ಕೇಳ್ತೀನಿ ಅವ್ರಿಗೆ. ಯಾಕಂದರೆ ನನಗೆ ಈ ಪಿಕ್ಚರ್ ಗೊತ್ತಿಲ್ಲ, ನಾನು ಹೊಸ್ತಾ ಬಂದೀನಿ.
ಈ
ಅಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡಿದಾಗೆ ಗೊತ್ತಾಗೋದು ಏನು ಪಿಕ್ಚರ್ ಅಂತೇಳಿ. ರೆಕಾರ್ಡ್ ತೆಗ್ಸಿ ನೋಡಿದಾಗ, ಮೀಟಿಂಗ್ ತೆಗೆದಾಗ ಗೊತ್ತಾಗೋದು.
ಅವಾಗ ಬದಲಾವಣೆ ಆಗ್ಬೋದು ಸರ್ ಮತ್ತೆ.
ಅಲ್ಲ, ಈಗ ಸಂತ್ರಸ್ತರ ಪರ ನಿಮ್ಮ ನಿಲುವು ಏನಿರುತ್ತೆ ಸರ್ ಹಾಗಾದ್ರೆ ಸರ್ಕಾರ?
ಸಂತ್ರಸ್ತ ಇರ್ಬೇಕು ಅಂತ ನನಗಿದೆ, ಬಟ್ ಏನು ಸ್ಥಿತಿ ಇದೆ ನನಗೂ ಗೊತ್ತಿಲ್ಲ, ನಾನು ತಿಳ್ಕೊಬೇಕಲ್ಲ. ಈಗ ಇವು ಏನು ಹೇಳ್ತಾರೆ ಕೇಳ್ಬೇಕು, ಎ ಡಿ ಎಲ್ ಏನು ಹೇಳ್ತಾರೆ ಕೇಳ್ಬೇಕು, ಯಾಕೆ ಮಾಡಿದಾರೆ ಕೇಳ್ಬೇಕು ಅಲ್ವಾ? ಈಗ ಎಲ್ಲರನ್ನು ಕೋರ್ಡಿನೇಷನ್ ಮಾಡಿ ಕೇಳಿ ಆಮೇಲೆ ಹೇಳ್ಬೇಕು.
ಅಲ್ಲ ಸರ್, ಇದು ಕಂದಾಯದ ಜಮೀನು ಐವತ್ತೆಂಟು ಎಕರೆ ಇರೋದು, ಅದರಲ್ಲಿ ಇದು ಎರಡು ಎಕರೆ ಕೊಟ್ಟಿದ್ದು ಕಂದಾಯ ಕಂದಾಯದಿಂದನೇ ಕೊಟ್ಟಿರೋದು. ಬಟ್ ಈಗ ನೇರವಾಗಿ ಈ ಹೋಗೆ ಇದರಲ್ಲಿ ಅಧಿಕಾರ ಇರೋದಿಲ್ಲ ಅಂತ ಅನ್ಕೊಂತೀನಿ. ತಹಶೀಲ್ದಾರ್ಗೆ ಇದರಲ್ಲಿ ನಿಮಗೆ ನೇರವಾಗಿ ಅಧಿಕಾರ ಇರುತ್ತೆ. ಆದ್ರೆ
ಅಲ್ಲ, ಮನೆಗೆ ಅವ್ರು ಕಳಿಸಿರಂತಲ್ಲ, ತೊಂಬತ್ತೈದು ಮನೆ ಏನೋ ಕಳಿಸಿರಂತಲ್ಲ ಅವರು, ಅದೇ ಯಾಕೆ ಕಳಿಸಿದ್ರು ಅದನ್ನೆಲ್ಲ ತಿಳ್ಕೊಬೇಕಲ್ಲ.
ಹಾ,
ಇದ್ದಾಗ ಯಾಕೆ ಕಳಿಸಿದ್ರು ಅವರು ಏನು ಅಂತ ತಿಳ್ಕೊಬೇಕಲ್ಲ. ತಿಳ್ಕೊಂಡು ನಾನು ಏನು ಮಾಡ್ಬೇಕು ಅಂತ ನಾನು ಹೇಳ್ತೇನೆ.
ಸದ್ಯದಲ್ಲೇ ನಮ್ಮ ಮೀಟಿಂಗ್ ಏನಾದ್ರು ಕರೀತೀರಾ ಸರ್ ಸಂತ್ರಸ್ತ?
ಸದ್ಯ ಅಂದ್ರೆ ಸೂರ್ಣಗೊಪ್ಪದ್ದು ಮುಗಿದ್ಮೇಲೆ ಕರಿತೇನೆ. ಸೂರ್ಣಗೊಪ್ಪ ಸಿ ಎಂ ಬರ್ತಾರೆ, ರಾಜಧಾನಿ ಬರ್ತಾರೆ ನಾಡ್ದ. ಅದೊಂದು ಈಗ ದಾವಣಗೆರೆ ಇವತ್ತು ಚಾರ್ಜ್ ಹಾಕ್ಯಾರೆ. ಸೂರ್ಣಗೊಪ್ಪ ಬರ್ತಾರೆ. ಹದಿನಾ ಹದಿಮೂರಕ್ಕೆ ಹಾವೇರಿಲಿ ಫಂಕ್ಷನ್ ಇದೆ ಸಿ ಎಮ್ದು. ಚೂರು ಬ್ಯುಸಿ ಇದೆ ನಾನು. ಆಮೇಲೆ ಮಠದಲ್ಲಿ ಕೃಷಿ ಮೇಳ ಮಾಡೋಕ್ಕೆ ನಿನ್ನೆ ಅಲ್ಲಿ ಹೋಗಿದ್ವಿ ಮೀಟಿಂಗ್ ಮಾಡೋಕ್ಕೆ, ಅದು ಮಾಡ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.